eedina dot com ನಮ್ಮ ಕರ್ನಾಟಕ ನಡೆದ ಐವತ್ತು ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಕಣ್ಣಿನ ನೋಟದಲ್ಲಿಯೇ ಕೋಲ್ಮಿಂಚಿನ ಬಾಣಗಳು ಹೊರಡ್ತಾ ಇದ್ವು. ಮೀನ ಕಣ್ಣೋಳೆ ಅನ್ನೋ ಕವಿ ಮಾತಿಗೆ ಉಪಮಾನ ಉಪಮೇಯವಾಗಿ ನಿಂತಿದ್ದವು ಈ ಹುಡುಗಿ ಕಣ್ಗಳು. ಇಡೀ ಮಹಾಕುಂಭ ಮೇಳವೇ ಅಪರೂಪದ ಕಣ್ಣೋಟದ ಹುಡುಗಿಯ ಕಣ್ಣಲ್ಲಿ ಕಳೆದು ಹೋಗಿತ್ತು. ಹೆಣ್ಣಿನ ಅಂದವನ್ನ ನೂರು ಪಟ್ಟು ಹೆಚ್ಚು ಮಾಡೋದೇ ಅವರ ಮಾದಕ ಮೋಹಕ ಕಣ್ಣುಗಳು. ಮಹಾಕುಂಭ ಮೇಳದಲ್ಲಿ ಈಗ ಒಂದು ಹುಡುಗಿಯ ಕಣ್ಣುಗಳು ದೊಡ್ಡ ಸುದ್ದಿಯಾಗಿದೆ. ಆ ಯುವತಿಯ ಕಣ್ಣಿನ ವಿಡಿಯೋಗಳೇ ಎಲ್ಲೆಲ್ಲೂ ಹರಿದಾಡ್ತಾ ಇದೆ. ಸುಂದರ ವದನಕ್ಕೆ ಕಣ್ಣಿಗೆ ಹಾಕುವ ಕಾಡಿಗೆ ಕೂಡ ಮೆರುಗು ನೀಡಿ ಅಂದವನ್ನ ಇಮ್ಮಡಿಗೊಳಿಸುತ್ತೆ ಅಂದ್ರೆ ತಪ್ಪಾಗೋದಿಲ್ಲ. ಕಣ್ಣಿನ ಅಡಿಗೆ ಕಾಡಿಗೆ ಹಾಕಿದ ಈ ಹುಡುಗಿಯ ಕಣ್ಣಿಂದ ಎಲ್ಲರ ನೋಟ ಕದಲದು. ಅಷ್ಟೇ ಅಲ್ಲ, ಆಕೆ ಕಣ್ಣೆದುರುಗಿಂತ ದೂರ ಹೋದ್ರೂ ನೋಡುಗರ ಮನಸ್ಸಿನಲ್ಲಿ ಆಕೆಯ ಕಡುಕಪ್ಪು ಕಾಡಿಗೆಯ ಕಣ್ಣುಗಳು ಕಲರವ ಸೃಷ್ಟಿಸಿ ಸಣ್ಣ ಕದನ ಮೂಡಿಸೋದಂತೂ ಪಕ್ಕ. ಹಾಗಿದೆ ಕಪ್ಪು ಕಣ್ಗಳ ಮೌನ ಕವಿತೆ. ಸೊ ನಮ್ಮ Kannada ಕವಿಗಳಂತೂ, ಅದರಲ್ಲೂ ಆದಿಕವಿ ಪಂಪನಂತೂ ಹೆಣ್ಣನ್ನ ಸಾರಮನಂಗ ಜಂಗಮಲತ ಲಲಿತಾಂಗಿಯರಲ್ತೆ ಸಂಸಾರಂ ಅಂತ ಹೇಳಿ ಈ ಸಂಸಾರದ ಸಾರವೇ ಹೆಣ್ಣು ಅಂತ ಹೇಳಿದ್ದಾರೆ. ಮಹಾಕುಂಭಮೇಳ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಯಾಗ್ರಾಜ್ನಲ್ಲಿ ಕೋಟ್ಯಾಂತರ ಭಕ್ತಾದಿಗಳನ್ನ ಸೆಳೀತಾ ಇದೆ. ಸೊ ಅನೇಕ ನಾಗ ಸಾಧುಗಳು, ಅಘೋರಿಗಳು ಆಗಮಿಸಿ ಅವರವರ ಕಥೆಗಳನ್ನ ಹೇಳ್ಕೊಳ್ತಿದ್ದಾರೆ. ಹಲವು ಕತೆಗಳು ಬಿಚ್ಕೊಳ್ತಾ ಇದ್ರೆ ಮತ್ತೊಂದು ಕಡೆ ಮಹಾಕುಂಭ ಮೇಳದಲ್ಲಿ ರುದ್ರಾಕ್ಷಿ ಮಾರ್ತಾ ಇರುವಂಥ ಯುವತಿಯೊಬ್ಬಳ ಮಾದಕ ಮೋಹಕ ಕಣ್ಣುಗಳು ಸೋಷಿಯಲ್ ಮೀಡಿಯಾದಲ್ಲಿ ಜನರನ್ನ ಸೆಳೆದಿದೆ. ಅಷ್ಟೇ ಅಲ್ಲ, ಆ ಯುವತಿಯ ಕಣ್ಣೋಟಕ್ಕೆ ಮಾರು ಹೋದ ಅನೇಕರು ಆಕೆಯ ವಿಡಿಯೋವನ್ನ ಸೆರೆ ಹಿಡಿದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ದಾರೆ. ಪತ್ರಕರ್ತರು ಆಕೆಯ ಸಂದರ್ಶನವನ್ನ ಮಾಡಿದ್ದಾರೆ. ಸದ್ಯ ಆಕೆಯ ಮುಗ್ಧ ನಗು, ಮುದ್ದು ಕಣ್ಣು ಹಾಗೂ ಪರಿಶುದ್ಧ ನಗು ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನವನ್ನು ಸೃಷ್ಟಿಸಿದೆ. ಕಳೆದ ಮೂರು ದಿನಗಳಿಂದ ಈ ಯುವತಿ ಕುಂಭಮೇಳದಲ್ಲಿ ರುದ್ರಾಕ್ಷಿಯನ್ನ ಮಾರ್ತಿದ್ದಾಳೆ. ಇದೇ ಮೊದಲ ಬಾರಿಗೆ ಕುಂಭಮೇಳಕ್ಕೆ ಬಂದಿರೋದಾಗಿ ಈಕೆ ಹೇಳ್ಕೊಂಡಿದ್ದಾಳೆ. ಇಂದೋರ್ನಿಂದ ಬಂದಿರುವಂತಹ ಈ ಯುವತಿಯ ಹೆಸರು ಮೊನಾಲಿಸಾ. ಮುದ್ದು ಹಾಗೂ ಮುಗ್ಧ ಯುವತಿಯ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಲಾಗಿದ್ದು, ಕೆಲವರಂತೂ ಈ ಯುವತಿಯನ್ನ ಹಾಲಿವುಡ್ ನಟಿ ಏಂಜೆಲಿನಾ ಜೋಲಿಗೆ ಹೋಲಿಸ್ತಾ ಇದ್ದಾರೆ. ಈ ಯುವತಿಯ ವಿಡಿಯೋ ಲಕ್ಷಾನುಗಟ್ಟಲೆ ವ್ಯೂಸ್ ಪಡೆದಿದ್ದು, ಹಲವರಂತೂ ಗಂಗೆಯಲ್ಲಿ ಮುಳಿದವರಿಗಿಂತ ಈಕೆಯ ಕಂಗಳಲ್ಲಿ ಮುಳುಗಿದವರೇ ಹೆಚ್ಚು ಅಂತ ಕಮೆಂಟ್ ಹಾಕ್ತಿದ್ದಾರೆ.
ಸೌಂದರ್ಯವು ಸುಂದರವಾದ ಚರ್ಮ ಅಥವಾ ಹೊಳೆಯುವ ಮುಖಕ್ಕೆ ಸೀಮಿತವಾಗಿಲ್ಲ. ಬದಲಿಗೆ ಅದು ವ್ಯಕ್ತಿಯ ವೈಶಿಷ್ಟ್ಯಗಳು, ಆಕರ್ಷಕ ನಗು ಮತ್ತು ಮುಗ್ಧ ನಡವಳಿಕೆಯಲ್ಲಿ ನೆಲೆಸಿದೆ. ಪ್ರಯಾಗ್ರಾಜ್ನಲ್ಲಿ ಮಾಲೆ ಮಾರುವ ಇಂದೋರ್ನ ಮೊನಾಲಿಸಾ ಇದಕ್ಕೆ ಜೀವಂತ ಉದಾಹರಣೆ. ನೋಟದ ಹೊರತಾಗಿಯೂ ಅವರ ವ್ಯಕ್ತಿತ್ವದ ಹೊಳಪು, ಅವರ ನಗುವಿನ ಮಾಧುರ್ಯ ಮತ್ತು ಅವರ ನಡವಳಿಕೆಯ ಘನತೆ ಜನರ ಹೃದಯವನ್ನ ಗೆಲ್ತಾ ಇದೆ. ಸೌಂದರ್ಯಕ್ಕೆ ದುಬಾರಿ ಉಡುಗೆ ತೊಡುಗೆಗಳು ಬೇಕಾಗಿಲ್ಲ, ಸೌಂದರ್ಯ ಇರೋದು ಸರಳತೆಯಲ್ಲಿ ಅನ್ನೋದನ್ನ ಪ್ರೂವ್ ಮಾಡಿದಾಳೆ ಈ ಹುಡುಗಿ. ಹದಿನಾರು ವರ್ಷದ ಮೊನಾಲಿಸಾ ಮಧ್ಯಪ್ರದೇಶದ ಆದಿವಾಸಿ ಅಲೆಮಾರಿ ಜನಾಂಗದ ಬಾಲೆ. ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂಥ ಮಹಾಕುಂಭ ಮೇಳದಲ್ಲಿ ತರಾವರಿ ಮಾಲೆಗಳನ್ನ ಮಾರ್ತಿದ್ದಾಳೆ. ತನ್ನ ಚೆಲುವು ಮತ್ತು ಸೋಜಿಗದಂತಹ ಕಣ್ಣುಗಳು ಹಾಗೂ ಮನಮೋಹಕ ಮಂದಹಾಸಕ್ಕಾಗಿ ಜನಪ್ರಿಯಳಾಗಿದ್ದಾಳೆ. ಹೋದ ಹೋದಲ್ಲೆಲ್ಲ ಜನ ಆಕೆಗೆ ಮುಗಿ ಬೀಳ್ತಿದ್ದಾರೆ. ಅಂತರ್ಜಾಲದಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಈಕೆಯ ವಿಡಿಯೋ ಕ್ಲಿಪ್ಗಳು, ಭಾವಚಿತ್ರಗಳು ವೈರಲ್ ಆಗಿದೆ. ಚೆಲುವು ಅನ್ನೋದು ಜಾತಿ, ಬಣ್ಣ, ವರ್ಗದ ಆಸ್ತಿಯೇನೂ ಅಲ್ಲ ಅನ್ನೋ ಸತ್ಯವನ್ನ ಮತ್ತೆ ಮತ್ತೆ ಸಾರಿದ ಬಾಲೆ ಮೊನಾಲಿಸಾ. ಸೌಂದರ್ಯ ಅಂದ್ರೆ ಅದು ಬಿಳಿಯರಿಗೆ ಮಾತ್ರ ಸೀಮಿತ ಅಲ್ಲ ಅನ್ನೋದನ್ನ ಜಗತ್ತಿಗೆ ತಿಳಿಸಿದ ಹುಡುಗಿ. ಈಕೆಯ ಪೂರ್ವಜರು ಬ್ರಿಟಿಷರ ವಿರುದ್ಧ ಜಲ್ ಜಂಗಲ್ ಜಮೀನಿಗಾಗಿ ಲಡಾಯಿ ಮಾಡಿದ್ದ ವೀರ ಶೂರ ಸ್ವಾತಂತ್ರ್ಯ ಹೋರಾಟಗಾರರು. ಇನ್ನು ಮಹಾಕುಂಭದಲ್ಲಿ ರುದ್ರಾಕ್ಷಿ ಮಾಲೆನ ಮಾರ್ತಾ ಇರುವಂಥ ಯುವತಿಯೊಬ್ಬಳನ್ನ ಪತ್ರಕರ್ತರೊಬ್ಬರು ಸಂದರ್ಶಿಸ್ತಾ ಇರುವಂಥ ವಿಡಿಯೋ ಕೂಡ ವೈರಲ್ ಆಗಿದೆ. ತನ್ನ ಸರಳತೆ ಮತ್ತು ಸೌಂದರ್ಯಕ್ಕೆ ಹೆಸರುವಾಸಿಯಾದ ಹುಡುಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಕ್ಷಣಾರ್ಧದಲ್ಲಿ ಸೆನ್ಸೇಷನ್ ಆಗಿದ್ದಾಳೆ. ಆಕೆಯ ಶಾಂತ ನಡತೆ ಮತ್ತು ಮುದ್ದಾದ ನಗು ನೋಡುಗರ ಗಮನ ಸೆಳೆದಿದೆ. ಮೀನಾಕ್ಷಿ, ಜಲಜಾಕ್ಷಿ, ಕಾಮಾಕ್ಷಿ ಹೆಣ್ಣಿನ ಕಣ್ಣುಗಳ ವರ್ಣನೆಗೆ ಕವಿಗಳು ಬಳಸಿರುವ ಪದಗಳಿಗೆ ಲೆಕ್ಕ ಇಟ್ಟವ್ರು ಯಾರು? ಮೀನಾಕಾರದ ಕಂಗಳ ಒಡತಿ ಮೀನಾಕ್ಷಿಯಾದ್ರೆ ಜಿಂಕೆಯಂತ ಕಂಗಳ ಒಡತಿ ಮೃಗನಯನಿ. ಹೀಗೆ ಒಂದೊಂದು ಅರ್ಥಪೂರ್ಣ ಹೆಸರು. ಮೊನಾಲಿಸಾ ಕಣ್ಣಿಗೆ, ಮುಗ್ಧ ನಗುವಿಗೆ ಮನಸೋಲದವರೇ ಇಲ್ಲ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಕಮೆಂಟ್ ಮೂಲಕ ತಿಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.